ನಮಸ್ತೆ ಎಲ್ಲರಿಗೂ, welcome to Sudha Chalan. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಶನಿವಾರ ಮತ್ತು ಭಾನುವಾರ 2 ದಿನದ ವ್ಲಾಗ್ ಆಗಿರುತ್ತೆ. ಶನಿವಾರ ಬೆಳಗ್ಗೆ ನನ್ನ ನಾಷ್ಟಕ್ಕೆ ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ ಅವಲಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ. 2 ಸಲ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೆ ಅವಲಕ್ಕಿನ. ಆಮೇಲೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಕರಿಬೇವು, ಸಾಸಿವೆ, ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಕಾಯಿ ತುರಿ ಇಷ್ಟನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡು ಉಪ್ಪು, ಅರಿಶಿನ ಪುಡಿ ಇಷ್ಟನ್ನು ಎಲ್ಲ ಹಾಕಿ ಒಗ್ಗರಣೆ ಮಾಡಿ ನೆನೆಸಿಟ್ಟಿರೋ ಅವಲಕ್ಕಿನ ಮಿಕ್ಸ್ ಮಾಡೋದು ಅಷ್ಟೇ. ತುಂಬ ಚೆನ್ನಾಗಿತ್ತು, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು ಅವಲಕ್ಕಿ ಚಿತ್ರಾನ್ನ. ಸರಿ, ನಾಷ್ಟ ಎಲ್ಲ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸಿ ನಾವು ಆಚೆ ಹೋಗಬೇಕಾಗಿತ್ತು ಅಂದ್ಬಿಟ್ಟು, ನಾವೆಲ್ಲ ಹೋಗಬೇಕಾಗಿತ್ತು ಅಂತ ಎಲ್ಲ ಕೆಲಸ ಮಾಡಿಕೊಂಡು ಮಾಡಿ ಮನೆ ಕೆಲಸ ಎಲ್ಲ ಮಾಡಿಟ್ಬಿಟ್ರೆ ಬಂದು ಬಂದು ನೋಡಿದ್ರೆ ಕ್ಲೀನಾಗಿರುತ್ತೆ ಅಂತ ನಾನೆಲ್ಲ ಕೆಲಸ ಮಾಡಿಬಿಟ್ಟೆ ಹೋದೆ. ಸರಿ ಅಂತ ನಾನು ಎಲ್ಲೋಗಿದ್ವಿ ಅಂತ ನಾನು ವೀಡಿಯೋನು ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ನಾನು ಫಸ್ಟೇ ಗೊತ್ತಾಗಿರುತ್ತಲ್ಲ ನನಗೆ ಅವ್ರ ವೀಡಿಯೋದಲ್ಲಿ ಕಾಣಿಸ್ಕೊಳ್ಳೋಕೆ ಇಷ್ಟ ಆಗಲ್ಲ ಅಂತ, ಅದಕ್ಕೆ ನಾನು ಮಾಡೋಕ್ಕೋಗಲ್ಲ. ವೀಡಿಯೋದಲ್ಲಿ ಕಾಣಿಸ್ಕೊಳ್ಳೋರನ್ನಾದರೆ ನಾನು ಮಾಡ್ತೀನಿ, ಕೇಳ್ತೀನಿ ನಾನು ವೀಡಿಯೋ ಮಾಡ್ಕೊಳ್ಳೋಂತ, ಬೇಡ ಅಂದರೆ ನಾನು ಅಲ್ಲೇನು ಮಾಡೋಕ್ಕೋಗಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ಅಷ್ಟೇ ಅಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋದ್ವಿ ನಾವು. ಅಲ್ಲಿ ಟೈಮ್ ಆಗೋಗಿತ್ತು ಅಂತ ನೈಟ್ 10:30 ಆಗಿಬಿಟ್ಟಿತ್ತು. ಆಮೇಲೆ ಸರಿ ಇನ್ನೇನು ಊರಿಗೆ ವಾಪಸ್ ಬರೋದು, ನನ್ನ ತಮ್ಮನವ್ರ ಮನೆ ಅಲ್ಲೇ ಇತ್ತು ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಹೋದ್ವಿ. ನೈಟ್ ಆಗಿತ್ತು ಅಂತ ಅವರು ಮನೆಗಿರ್ತಾರೆ, ನಾನು ಅದಕ್ಕೆ ನಾನು ಲಾಗೇನು ಮಾಡೋಕ್ಕೋಗಿಲ್ಲ. ಅವ್ರ ಮನೆಗೆ ಹೋದ್ಮೇಲೆ ಅಲ್ಲಿ ಆಮೇಲೆ ನೈಟ್ ಮನ್ಕೊಂಡು ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ವಿ ನಾವು. ಯಾಕಂದರೆ ತುಂಬ ಲೇಟಾಗಿ ಮಲಗಿದ್ವಲ್ಲ, ಅದಕ್ಕೆ ಸ್ವಲ್ಪ ಬೆಳಗ್ಗೆ ಬೇಗನೂ ಎದ್ದೇಳೋಕ್ಕಾಗಿಲ್ಲ. ಲೇಟಾಗಿ ಎದ್ದು ನಾಷ್ಟಕ್ಕೇ ಬಿರಿಯಾನಿ ಮಾಡಿದ್ಲು ವೀಣಾ. ಚೆನ್ನಾಗಿ ಮಾಡ್ತಾಳೆ ಬಿರಿಯಾನಿ ಮಾಡಿದ್ಲು. ನಾಷ್ಟ ಎಲ್ಲ ಮಾಡಿಕೊಂಡು ಅಲ್ಲೇ ನಾಷ್ಟ ಮಾಡ್ಕೊಂಡು ಊರಿಗೂ ನಾವು ವಾಪಸ್ ಬರಬೇಕಾಗಿತ್ತು ಮತ್ತು ಅದಕ್ಕೆ ನಾಷ್ಟ ಮಾಡಿಕೊಂಡು ಆಮೇಲೆ ನಮ್ಮಮ್ಮ ಹೊಲನೂ ಅಷ್ಟೇ ಬಂದಾಗೆಲ್ಲ ಹೇಳ್ತಾರೋರು, ಇಲ್ಲಾಂದರೆ ಫೋನಾಗ ಹೇಳೋರು, ಹೊಲ ಚೆನ್ನಾಗೇ ಬರ್ತಾಯಿಲ್ಲ, ಮಳೆನೇ ಬೀಳ್ತಾಯಿಲ್ಲ, ನಿಮಗಾದರೆ ಮಳೆ ಬೀಳುತ್ತೆ, ಇಲ್ಲಿ ಹೊಲ ಇದೆ ಮಳೆನೇ ಬೀಳಲ್ಲ ಅಂತ. ಅದಕ್ಕೆ ಈ ನಡುವೆ ಸ್ವಲ್ಪ ಮಳೆ ಬಿದ್ದಿರೋದ್ರಿಂದ ಹೊಲನೂ ಅಷ್ಟೇ ಚೆನ್ನಾಗಿತ್ತು. ರಾಗಿ ಹೊಲ ಇದು, ರಾಗಿ ಹಾಕಿದ್ದಾರೆ ಹೊಲಕ್ಕೆಲ್ಲನೂ. ಅದಕ್ಕೆ ಮಳೆ ಚೆನ್ನಾಗಿದ್ರೇ ತೆನೆಗಳು ಚೆನ್ನಾಗಿ ಬಿಡೋದು. ಅದಕ್ಕೆ ಈ ನಡುವೆ ಮಳೆ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಹೊಲ ಎಲ್ಲ ಚೆನ್ನಾಗಿ ಬೆಳ್ಕೊಂಡಿತ್ತು. ಇನ್ನು ತೆನೆ ಬರೋವರೆಗೂ ಮಳೆಗಳು ಬಿದ್ದುಬಿಟ್ರೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬರುತ್ತೆ ಹೊಲ. ಅದಕ್ಕೆ ನೋಡ್ತಾ ಇದ್ದೆ ನಾನು, ಓ ಮಳೆ ಬಂದಿರೋದಕ್ಕೆ ಚೆನ್ನಾಗಿ ಬಂದಿದೆ ಹೊಲ ಅಂತ. ಸರಿ ಅಂದ್ಬಿಟ್ಟು ನಾನು ಪಪ್ಪಾಯ ಎಲ್ಲ ಏನು ಕಿತ್ಕೊಳ್ಳೋಕೆ ಹೋಗಿಲ್ಲ. ನಾವು ಇನ್ನೊಂದು ಸಲ ಬಂದಾಗ ಕಿತ್ಕೊಳ್ಳೋಣ, ಇವಾಗ ಬೇಡ ಅಂತ. ಹಣ್ಣಾಗಿತ್ತು, ಆದರೂ ನಾನು ಕಿತ್ಕೊಳ್ಳಿಲ್ಲ. ನೆಕ್ಸ್ಟ್ ಟೈಮ್ ಕಿತ್ಕೊಳ್ಳೋಣ, ಇವಾಗ ಬೇಡ, ಮೊನ್ನೆನೇ ತಗೊಂಬಂದಿದ್ದೀರಿ ಅಂದ್ಕೊಂಡು ನೋಡ್ಕೊಂಡು ಮಾತಾಡಿಕೊಂಡು ಹಾಗೆ ಮಾತಾಡಿಕೊಂಡು ಕೋಳಿಗಳನ್ನೆಲ್ಲ ಮೇಯಕ್ಕೆ ಬಿಟ್ಟಿದ್ರು. ಅವು ಹಂಗೆ ಮೇಯಿಸ್ಬಿಟ್ಟು ಆಮೇಲೆ ಬುಟ್ಟಿಗೆ ಹಾಕ್ಬಿಟ್ರೆ ಈಸಿಯಾಗಿರುತ್ತೆ. ಇಲ್ಲಾಂದರೆ ನಾಯಿಗಳೇ ಹಿಡ್ಕೊಂಡು ಹೋಗ್ಬಿಡುತ್ತೆ. ನಾಯಿಗಳ ಕೈಗೆ ಏನಾದರೂ ಸಿಕ್ಕಿದ್ರೆ ಕೋಳಿ ಹಿಡ್ಕೊಂಡು ಹೋಗ್ಬಿಡುತ್ತೆ ಅಂತ ಅಲ್ಲೇ ಇದ್ದು ಮೇಯಿಸಿ ಅವನ್ನೆಲ್ಲ ಬುಟ್ಟಿಗೆ ಹಾಕ್ಬಿಟ್ಟು ಆಮೇಲೆ ಸರಿ ಅಂತ ಅಂಗಡಿ ಹತ್ರಕ್ಕೆ ಹೋದ್ವಿ ನಾವು. ಬಸ್ ಬಂದ್ಬಿಡುತ್ತೆ ಅಂತ ಮಾತಾಡಿಕೊಂಡು ಹಂಗೆ ಅಂಗಡಿ ಹತ್ರ ಹೋದ್ರಿ. ನುಗ್ಗೆ ಸೊಪ್ಪು ಬೇಕಾ ಅಂತ ಕೇಳ್ತಾಯಿದ್ಲು. ನುಗ್ಗೆ ಸೊಪ್ಪು ನಾನೇನು ಕಿತ್ಕೊಂಡಿಲ್ಲ ಈ ಸಲ. ನನಗೆ ಅಷ್ಟೊಂದು ಕಮ್ಮಿನೇ ನಾನು ನುಗ್ಗೆ ಸೊಪ್ಪೆಲ್ಲ ಮಾಡೋದು. ಸೊಪ್ಪು ಇದ್ದರೆ ಎತ್ಕೊಂಡು ಹೋಗ್ತೀನಿ, ನುಗ್ಗೆ ಸೊಪ್ಪು ಬೇಡ, ನೆಕ್ಸ್ಟ್ ಟೈಮ್ ಬಂದಾಗ ಎತ್ಕೊತೀನಿ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಹಂಗೆ ಮಾತಾಡಿಕೊಂಡು ಅಂಗಡಿ ಹತ್ರ ಹೋದ್ವಿ. ಬಸ್ ಬಂದ್ಬಿಡುತ್ತೆ ಅಂತ ನೋಡಿದ್ರೆ ಬಸ್ಸೇ ಅಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡ್ವಿ ನಾವು. ಬಸ್ಸು ಹೋಗೇ ಬಿಡ್ತು ಮುಂದಕ್ಕೆ. ಅವಳು ವೀಣಾ ಅಂತ ಅಮ್ಮ ಅಂತಾಳ.
ಈಗ ಈಗ ಸ್ಟಾರ್ಟ್ ಮಾಡಿದ್ಲು. ಬಿಲ್ಕುಲ್ ಬಿಡಲ್ಲ ಕೊಡ ಅಂತ.
ನಿನ್ ತಂಗಿ ಒಂದ ನೋಡೆ.
ಏನ್ ಲಾಲಿಪಾಪ ತುತ್ತೂರಿ ಕಣ ಕಲ್ತ್ಕೊಂಡ್ಬಿಟ್ಟವಳೆ.
ಕೊಡು ಕೊಡು.
ಓಕೆ ಮನೆಕ.
ಸರಿ, ಬಾಯ್. ಊರ್ಕೋತಾ ಇದೀನಿ ಅಮ್ಮ.
ಅಂಗಡಿಗೆ ಬರೋದು, ಈಸ್ಕೊಳ್ಳೋದು, ಓದ್ತಾ ಇರೋದು.
ಬೇಕಾದಾಗ ತಿಂಡಿ.
ಬಸ್ ಮಿಸ್ ಆಯಿತು ಅಂತ ಆಟೋದಲ್ಲಿ ಬಂದ್ವಿ ನಾವು. ಈ ವಿಡಿಯೋನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.